ಅಲ್ಲ, ಹೆಸ್ರು ಬಿಟ್ಬಿಟ್ಟು ಒಸಿ ಹೊತ್ತಾಯ್ತಾ ಹೋಗಿ ಬರೀ ಹೆಸ್ರು ಬಿಟ್ಟು ಹೋಗಲ್ಲ, ಒಂದೇ ಒಂದೊಂದು ಪೀಸ್ ಹಾಕ್ಬಿಟ್ಟು. ಅಕ್ಕ ಸುಮ್ಮನೆ ಅಕ್ಕ ನೀನು. ಏ ಥೂ, ಏ ಯಾಲಕ್ಕಲೆ ಬರೀ ಹೆಸ್ರು ಬಿಟ್ಬಿಟ್ಟು ಒಂದೇ ಪೀಸು ಏನೋ ಪಿತಪ್ಪಿ ಬಿದ್ಬಿಟ್ಟದ ತಟ್ಗೆ. ಏನೋ ತರಕ್ ಹೋಗಿರ್ಬೇಕು, ಬೇಡ ಅನ್ಕೊಂಡು ಕಾಯ್ಕೊಂಡು ಕೂತೀನಿ ಕಣ್ಮಗ, ನೆಂಚ್ಕೊಂಡು ನೆಂಚ್ಕೊಂಡು ಇಟ್ಟುಣಕ್ಕೆ ತಂದೆ ಹಾಕ್ತಾಳೆ. ಸುಮ್ಮನಿರು ನೀನು. ಏನು ಅನ್ಕೊಳಕಿಲ್ಲ ಅವರು? ಏನೋ ಎಷ್ಟು ವರ್ಷ ಆಯ್ತಪ್ಪ ಉಂಡೆ ಅನ್ಕೊಳಕಿಲ್ವಾ? ಒಳ್ಳೆ ಚೆನ್ನಾಗಿ ಆಡ್ತಿದ್ದಿ ಬಿಡಕ್ಕ ನೀನು, ಸುಮ್ಮನಿರಕ್ಕ ನೀನು. ಅಯ್ಯೋ ಅದು ಏನು ಅನ್ಕೊಂಡರ್ನೆ, ಎಲ್ಲೋ ಹೆಸ್ರು ಬಿಟ್ರಲ್ಲ ಒಂದೊಂದು ಪೀಸ್ ಬಿದ್ದದೆ, ಏನೋ ತೋಡ್ಕೊಬರಕ್ಕೆ ಹೋಗಿರ್ಬೇಕು, ಬೇಡ ತೋರಕ ಬೋಸಿ ಸೋರಿಸಿದಾರೇನೋ, ಬಾಡ ಸಪ್ರೇಟಾಗಿ ಹಾಕಕ್ಕೆ ತರ್ಬೋದು ಕತೆ. ಉಣ್ಕಬೇಡಿ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಉಣ್ಬೇಡಿ, ನಂಚ್ಕೊ ಉಣ್ಣಕತ್ತದೆ ಬಾಡ ಹಾಕಿಸ್ಕೊಂಡು. ಅಲ್ಲಕ್ಕಂತಾಯಮ್ಮ ಒಸಿ ಒತ್ತಾಯ್ತಾ ಪುಣ್ಯ ಕಿತ್ತಿ ಹೆಸ್ರು ಬಿಟ್ಬಿಟ್ಟು ಹೋದವಳು. ಅಲ್ಲ ತೀರ್ಗೆ ಬಾಡ ಹಾಕ್ಬೇಕು ಅಂತ ಗೊತ್ತಾಯ್ಕಿಲ್ವಾ? ಬಂದಿರೋ ಈ ಜನಕ್ಕೆ ಇವಳು ಈಟೊತ್ತು ಮಾಡಿದ್ರೆ ಅಯ್ಯೋ ಕಾಣೆ ಕಾಣೆ ಕಣ್ಣಪ್ಪ ತಾಗೆ ಮಗ ಕಾರಿನೇ ಬಾಡ ಕೊಡ್ಲಿ. ಅಯ್ಯೋ ಅಮ್ಮ ಸುಮ್ ಕುತ್ಕೋವನಮ್ಮ, ಬಾಯ್ ಬಿಟ್ಟೆ ಬಾಡಕ್ಕಿ ಅಂದ್ರೆ ಏನನ್ ಕಳಕಿಲ್ಲ, ಸುಮ್ಕಿರು, ತಂದು ಹಾಕ್ತಾರ ಅವ್ರು ಗೊತ್ತಿಲ್ವಾ ತಂದು ಹಾಕೋರ್ಗೆ? ಏ ಸುಮ್ ಕುತ್ಕಮ್ಮ ನೀನು. ಅಯ್ಯೋ ತಾಯಿ ಯಾವಾಗ ತಂದು ಹಾಕೋದು ಬಾಡ ಇವರು, ಏನ್ ಓಸಿ ಒತ್ತಾಯ್ತಾ? ಸುಮ್ನಿರವ, ಹಿಂಗೇನಾರ ಅನ್ಗಿನ್ಕೊಂಡಳು. ತೊತ್ತಾರೆ ತೊತ್ತಾರೆ ಸುಮ್ನಿರವ, ಎಲ್ಲೋ ತೋಡ್ಕೊಂಡ್ ತಕ ಬತ್ತೇ ಬೇಕು. ಈ ತಟ್ಟೆಲಿ ಎಲ್ಲ ಇಟ್ಟೆ ಒಣಿಕತ್ತ ಕುಂತದೆ, ತಂದೆ ಬಾಡ ಹಾಕ್ನಿಲ್ವಲ್ಲ, ಒಂದೊಂದೇ ಚೂರು ಬಿದ್ದು ಎಲ್ಲೋ ಸೋರಕ ಬೋಸೆ ಸೋರ್ ಹಾಕಿದ್ದಾಳೇನೋ, ಎರಡೆರಡು ಚೂರು ತಂದು ಹಾಕ್ತಾಳೆ. ತಿನ್ನಿವ್ರಿ ಉಣ್ಕಳಿ ಇಟ್ಟ ಅನ್ನ ಕುಸ್ಕೊಂಡು ಆಮೇಲೆ ಬೇಕಾರೆ ತಿನ್ನಿವ್ರಂತೆ. ಒತ್ತಾಯ್ತದೆ, ಬೆಣ್ಣೆ ಕರ್ಕೊಂಡು ಉಂಡದ್ ಬೇಡವಾ? ತಟ ತಟ್ಟನೆ ಉಣ್ಕಳ್ರವ, ಹೋಗೋದ ಒತ್ತು ಮುಳುಗೋಯ್ತದೆ. ಅಲ್ಲ ಅಯ್ಯೋ ಇದಕ್ಕ ಇದಕ್ಕೆ ಊಟ ಮಾಡಿದ್ರೆ ಕೂತಿದ್ರೆ ಸಾರು ಚೆನ್ನಾಗಿಲ್ವಾ? ಊಟ ಮಾಡ್ಕೊಳ್ಳಿ. ಹಂಗಲ್ಲ ಕಣಕ್ಕೆ ಬೊಡ್ಸ ಆಯ್ತಾ ಊಟವ? ನಾವು ಕೊನೆ ಗಂಟು ಊಟ ಬಡ್ಸ ಗಂಟ ನಮ್ಮೂರ್ ಕಡೆ ಉಣ್ಣಕ್ಕಿಲ್ಲ, ಅದಕ್ಕೆ ಅನ್ನ ತಂದಿಕ್ಬೇಕಾ? ಒಂದೇ ಆಗಲಿಗೆ ಇಟ್ಟಿನ ಜೊತೆಗೆ ಅನ್ನ ಇಕ್ಬೇಕು ಅದಕ್ಕೆ. ಅದೇ ನನ್ನ ಕನ್ನಡ ಸಂಪ್ರದಾಯ ಅದು, ಅದು ಯಾವಾಗ ಮಾಡಿದ್ರು ಹೊಸ್ದಾಗಿ. ತಡ್ರಿ ಅನ್ನ ತಂದಿಕ್ತೀನಿ ಉಣ್ಕಳಿವ್ರು ಒಟ್ಟಿಗೆ. ಹಂಗಲ್ಲ ಕಂತಾಯಮ್ಮ, ಇನ್ನೇನಾರೇ? ಅಯ್ಯೋ ಏನೂ ಇಲ್ಲ, ಇನ್ನೇನು ಮಾಡೋಣವ, ಇನ್ನೇನು ಮಾಡೋಣ? ಈರುಳ್ಳಿ ಹಾಕಿನಿ, ನಿಂಬೆಹಣ್ಣು ಹಾಕಿವ್ನಿ, ಬಾಡ ಹಾಕಿವ್ನಿ, ಇಟ್ಟಿಕ್ಕಿವ್ನಿ. ಉಣ್ಕಳಿ ಉಣ್ಕಳಿ, ಹೆಸ್ರು ಜಾಸ್ತಿನೇ ಬಿಟ್ಬಿಟ್ಟಿನಿ. ತಡ್ರಿ ಒಂದು ಬಾಟ್ಲಿ ತತ್ತೀನಿ, ಬಸ್ಕತ್ತೀನಿ. ಸಾರು ಜಾಸ್ತಿ ಆಯ್ತು ಅಂತ ಕುಂತಿದ್ದೀರಾ? ಅಯ್ಯೋ ಇಲ್ಲ ಕಂದ್ ಬಿಡವ್ವ, ಸಾರು ಇಟ್ಟು ಬ್ಯಾಡವ, ಇಟ್ಟು ಉಳ್ಸ್ಕೊ ಉಣ್ಣಕ್ಕೆ ನೆಕ್ಕಂಡು ನೆಕ್ಕಂಡು ಉಣ್ಕತ್ತೀವಿ ಬಿಡು, ಅದನ್ನು ಆಗ್ಲಿಂದ ಬುಡ್ಗಿಡ್ಸ್ಕೊಬಿಟ್ಟಿಯೇ. ನೀನು ಸರಿಯಾದವಳು ಅಲ್ಲ ಕಂತಾಯಮ್ಮ, ಆಗ್ಲೂ ಬಿಟ್ಟಿರೋ ಸಾರು ಬುಡ್ಸ್ಕೊತೀನಿ ಅಂತೀಯಲ್ಲ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು? ಚಂದ ಕಲ್ತಿದ್ದಿ ಕಂದ್ಬಿಡು. ಬುಂಡಮ್ಮವರು ದೊಡ್ಡ ಮನುಷ್ಯರು ಬಂದವ್ರೆ, ಅವ್ರು ಏನು ಅನ್ಕೊಳಕ್ಕಿಲ್ಲ. ಹೋಗು ಎದ್ದಿ ನೀನು. ಅಯ್ಯೋ ಯಾಕೆ ಬುಂಡಕ್ಕನ್ ಗೊತ್ತಿಲ್ವಾ? ಬುಂಡಕ್ಕ ನಿನ್ ಗೊತ್ತಿಲ್ವಕ್ಕ? ಸಾರು ಊಟ ದಂಡ ಮಾಡ್ಬಿಡ್ದು ಕಣಕ್ಕ. ನೀನು ಏನಾರ ಅನ್ಕೋ, ಯಾರಿಗಾರ ಹೆಸರು ಜಾಸ್ತಿ ಆಗಿದ್ರೆ ಬಿಟ್ಬಿಡಿ. ಅಯ್ಯೋ ತೊಡಗಲಿ ಬಾಡಾಗ್ತಾಳೆ ಅಂದ್ರೆ ಸರಿ ಬಿಡು. ಏನಕ್ಕ ಬಾಡ್ ತಿನ್ನಕ್ಕಿಲ್ವಾ ನೀವು? ಎತ್ಕೋಬೇಕಾ? ಅಯ್ಯೋ ತಿಂತೀವಿ ಸುಮ್ಕಿರು, ಬಾಡ್ ತಿನ್ನಕ್ಕಿಲ್ಲ ಅಂತ ಯಾರಂದಾರು ತಿಂತೀವಿಲ್ಲ. ಅಯ್ಯೋ ಬಾಡ ಎತ್ಕಳಿ ಜಾಸ್ತಿ ಆಯ್ತು ಅನ್ನಂಗಾಯ್ತು ಅತ್ತೆ ಕಣಕ್ಕ. ಹಾ ಹಾ ಸರಿ ಸರಿ, ಉಣ್ಕಳಿ ಉಣ್ಕಳಿ, ಉಣ್ಣು ಉಣ್ಣು ಶಿವಮ್ಮಕ್ಕ. ವನಮ್ಮ ಕರ್ಗಮ್ಮ ಊಟ ಮಾಡ್ಕೋ. ಉಣ್ಣದೆ ಉಣ್ಣದೆ ಯಾಕಂದ್ ಬಿಡವ್ವ, ಹೆಸ್ರು ನೆಕ್ಕೊಂಡು ಒಳ್ಸ್ಕೊ ಒಳ್ಸ್ಕೊಂಡು ಉಣ್ಕೊಳ್ರವ್ವ. ಬಾ ತಿನ್ಕೊಳ್ಳಿ, ತಿನ್ನಕ್ಕಾಗ್ದ ಹೋದ್ರೆ ಕೊಟ್ಬಿಡಿ ತಗ, ಅವಳೆ ತಿನ್ಕತಾಳೆ. ಚೆನ್ನಾಗಿದೆ ಸಾರು, ಚೆನ್ನಾಗಿ ಮಾಡಿದಾನ? ಓ ಗಾನು ಬಾರಿ ಚೆನ್ನಾಗದೆ ಕಣವ. ಏನ್ ಹಾಕ್ಬಿಟ್ಟು ಮಾಡ್ದೆ? ಐದು ಈರುಳ್ಳಿ ಒಂದು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದಿಷ್ಟು ಖಾರ ಪುಡಿ ಹಾಕ್ಬಿಟ್ಟು ಮಾಡಿದೆ. ಇನ್ನೇನು ಹಾಕರದ್ವಾ ಅದೇ ತಾನೇ? ಓಹೋ ಅದಕ್ಕೆ ಇಷ್ಟ್ರ ಮಟ್ಟ ಗದ್ ಗದ್ ಹೊಡಿತಾ ಕುಂತದೆ.
ಉಣ್ಕೊಳ್ಳಿ ಉಣ್ಕೊಳ್ಳಿ, ಊಟ ಮಾಡ್ತೇರಿ, ಜನ ಕರ್ದುಡ್ ಬರ್ತೀನಿ ಊಟಕ್ಕೆ. ಅವ್ವ ಎಷ್ಟು ತರ್ಸಿದ್ರೆ ಬಾಡ, ಎರಡು ಹುಂಜ ಕುದಿದ ಕಣಮ್ಮ, ಎರಡು ಕುದಿದ ಹುಂಜವ. ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಕರ್ದಿಕ್ಬೇಕು, ಬರ್ತಾರ ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಕಂಟ್ಲುವೆ ನಮ್ಮೂರಲ್ಲುವೆ, ಅವ್ರಿಗೆಲ್ಲ ಇಕ್ಬೇಕಲ್ಲ, ಅದಕ್ಕೆ ಎರಡು ಕೋಳಿ ಕುದಿದೆ ಕಣಮ್ಮ. ಓಹೋ ಹೋ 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 ಹೋ, ಪರವಾಗಿಲ್ಲ ಕಣವ್ವ, ಎರಡು ಕೋಳಿ ಕೂದು ಬಿಟ್ಟಿದ್ದೀಯಲ್ಲ, ಸಾಬಾಸ್ ಬಿಡು. ಸದ್ಯ ಕೋಳಿ ಬಂದು ಮೂಸ್ಕೊಂಡು ಹೋಗಿ ಅನ್ನಿಲ್ವಲ್ಲ, ಹೆಸ್ರನಾರೆ ಮಾಡ್ಬಿಟ್ಟಿದೀಯಲ್ಲ. ಉಣ್ಕಳಿ ಉಣ್ಕಳಿ ಬಿರ್ಬಿರ್ನೆ, ಇದನ್ನು ಕಿತ್ ಕಿತ್ಕೊಬಿಟ್ಟಾಳು. ಅದೇನಮ್ಮ ಅದೇನಂತಿದ್ರಲ್ಲ, ಕೇಳಿಸ್ತಾನೆ ಇಲ್ಲ. ಒಳ್ಳೆ ಕೆಲಸ ಆಯ್ತು, ಕೇಳಿಸ್ತಾರ, ಒಳ್ಳೆ ಕೆಲಸ ಆಯ್ತು. ಹೋಗವ್ವ, ಊರ್ ಜನ ಕರ್ದಿಕ್ಕು ನಮ್ದು ಆಯ್ತು ಕಣ. ಒಂದೊಂಚೂರು ಅನ್ನನಾರು ಮಾಡಿದೀಯಾ? ಅಯ್ಯೋ ರಾತ್ರಿ ಒಂದು ಪಾವಕ್ಕಿ ಹಾಕಿದ್ನ, ಅದೇನ ಹಂಗೆ ಉಳ್ಕತ್ತು. ತಿರ್ಗಾ ಬೇರೆ ಏನು ಮಾಡಾನೆ, ದಂಡ ಆಯ್ತದೆ ಅನ್ಬಿಟ್ಟು ಅದನ್ನ ಇಕ್ಬಿಟ್ಟು ಮೊದಲು, ಆಮೇಲೆ ಬೇಕಾರೆಯ ಅಕ್ಕಿ ಹಾಕಕ್ಕಾಯ್ತದೆ ಅನ್ಬಿಟ್ಟು ಹಂಗೆ ಅದೇ ತರನ ತಂಗ್ಲನವ ಉಂಡ್ರಕ ನಾಚ್ಕೊಬಿಡಿ ಬುಡಕ ಇಕ್ಕಿಸ್ಕೊ ಉಣ್ಣು. ಇಟ್ಟೆ ಸಾಕಾಯ್ತದೆ ಅಲ್ವಾ, ಇಷ್ಟಿಟ್ಗೆ ಆತಕ್ ಮಾಡಿನಿ ಇಟ್ಟ ಪಾಪ. ಅಯ್ಯೋ ನನ್ನ ಕೈಲಿ ಇಟ್ಟು ಉಂಡ್ಬಿಟ್ರೆ ಇನ್ನೊಂದ್ಸತಿ ಅನ್ನನೇ ಇಕ್ಕಿಸ್ಕೊಳಕಿಲ್ಲ ಯಾರುವೆ. ಚೆನ್ನಾಗಿದ್ದದ ಇಟ್ಟು ಚೆನ್ನಾಗಿ ಮಾಡಿದ ನೋಡಿ. ಹ್ಞೂ ಚಂದಗನಾಗತ್ತೆ ಕಣವ, ಚಂದಗನಾಗ ಮಾಡಿದ್ದಿ. ಪ್ರಪಂಚದ ಮೇಲೆ ಯಾರು ಇಷ್ಟು ಮಟ್ಟ ಮಾಡಕ್ಕಿಲ್ಲ, ಎಲ್ರು ಹಂಗೆ ಕಣವ, ಎಲ್ರು ಹಂಗೆ ಹೋಗ್ಲಿ ಕೊಂಡಾಡ್ತಾರೆ. ನಮ್ಮನೆ ಊಟ ಉಣ್ಣ ಕೊಸಿ ಬಟ್ಟಾಡಕ್ಕಿಲ್ಲ. ಕರ್ದ ದುಡ್ಡು ಪತ್ತಿನಿ ನಂಟ್ರ ಉಣ್ತೇರಿ ಇಟ್ಟ, ಹಾಂ ಉಣ್ತೇರಿ. ಹೆಚ್ಚು ಕಮ್ಮಿ ಎರಡು ಕೋಳಿಯಿಂದ ಒಂದು ನಲ್ವತ್ತು ಪೀಸೇ ಆಗಿದ್ದು. ಇಷ್ಟಪ್ಪ ಕತ್ತರಿಸಿನಿ, ಈಗ ನಲ್ವತ್ತು ಜನಕ್ಕೆ ಇಕ್ಕಕ್ಕಾಯ್ಕಿಲ್ವಾ? ಹ್ಞೂ ಇನ್ನೂ ಸಣ್ಣ ಕುದಿದ್ರೆ ನೂರು ಜನಕ್ಕೆ ಇಕ್ಬೋದಾಗಿತ್ತಾರೆ ಎರಡು ಕೋಳಿಲಿ. ನಾನು ಹಂಗೆ ಅಂದೆ ನಮ್ಮ ಇದ ಅವ ಒಂಚೂರು ದಪ್ಪ ಕತ್ತರಿಸ್ಕೊ ದಪ್ಪ ಕತ್ತರಿಸ್ಕೊ ಅಂದ್ಬಿಟ್ಟು ದಪ್ಪಕ್ಕೆ ಕತ್ತರಿಸ್ಬಿಟ್ಟೆ. ಒಂದು ನೂರು ಪೀಸ್ ಮಾಡ್ಬೋದಾಗಿತ್ತಾನೆ, ಎಲ್ಲರಿಗೂ ಇನ್ನೂ ಇನ್ನೂ ಕರ್ದಿಕ್ಬೋದಾಗಿತ್ತು. ಏನು ಅಷ್ಟೊತ್ತು ಗಾತ್ರ ಕತ್ತರಿಸ್ತಕಂದ್ರು ಬೇಡ ಅಂದ್ರೆ ಕೇಳಿರ, ಅದನ್ನೇ ನಾಲ್ಕು ಪೀಸ್ ಮಾಡಿದ್ರೆ ಆಯ್ತಿಲ್ವಾ? ಉಣ್ಕಳಿ ಉಣ್ಕಳಿ ಬಿರ್ಬಿರ್ನೆ ಉಣ್ತೀವಿ ನಾವು. ಹೋಗವ, ಯಾರನ್ನ ಕರಿಬೇಕು ಅಂದ್ರೆ ಕರೆಯೋಗು. ಅಯ್ಯೋ ತೊಡಗಲ್ ಮುಂಡೆ ಕಣ್ಣು ಹೋಗು. ಅಲ್ಲ ಬಂದಿರೋ ಐದು ಜನ ನಂಡ್ರೋಗೆ ಇವಳು ಅಚ್ಚುಕಟ್ಟಾಗ ಒಂದು ಸೋರ್ ಬಾಡ ಕಿತ್ತಿಕ ಕೇಳ್ತೆ ಇಲ್ಲ. ಎಷ್ಟು ಮಟ್ಟು ಬುದ್ಧಿ ಕಲ್ತಿದ್ದಾಳು ಇವಳು. ಎರಡು ಕೋಳಿ ಕೂದಿ ಐವತ್ತು ಜನಕ್ಕೆ ಇಕ್ಕಾಳಂತಲ್ಲ. ಅಯ್ಯೋ ಉಂಡ್ರವ್ವ ಉಣ್ಣಿ, ಇದನ್ನು ಕಿತ್ ಕಿತ್ಕೊಂಡು ಹೋದಳು. ಕುಲ್ಗಟ್ ಬಾಯಲ್ಲಿ ಮುಣ್ಣಾಕ. ಅಲ್ಲ ನಮ್ಮ ಮನೇಲಿ ಹಂಗೆ ತಿನ್ನಕ್ಕೆ ಮೂರು ಮೂರು ಕೋಳಿ ನಾಲ್ಕು ನಾಲ್ಕು ಕೋಳಿ ಕುಯ್ಕೊಂಡು ತಿಂತೀವಿ. ಎರಡು ಕೋಳಿ ಮಾಡ್ಬಿಟ್ಟು ಎರಡು ಕೋಳಿ ಕುಯ್ಕೊಬಿಟ್ಟು ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದಾಳು. ಅಯ್ಯಪ್ಪ ಇವಳು ಸರಿ ಅದವಳೆ ಶಿವಮ್ಮ, ಸರಿಯಾಗಿ ಸೇರ್ಸಿದಿ ಬಿಡು ನಿನ್ನ ಮಗಳನ್ನ. ಇವಳು ಹೆಂಗ್ ಪುರಂಗ ಹತ್ತದವ ಇವಳ ಜೊತೆ ಸೇರ್ಕೊಂಡು. ಉಣ್ಕಳ್ರವ ಉಣ್ಕಳಿ, ತೊಡ್ಗಲ್ ಮುಂಡೆ ಬಂದಿದ್ನು ಕಿತ್ ಕಿತ್ಕೊಬಿಟ್ಟಳು. ತಟ ತಡ ಉಣ್ಕಳಿ ಅವ್ಳು ಕಂಜೂಸ್ ಬಾಯಿ ಮುಣ್ಣಾಕ. ಅಯ್ಯೋ ನನ್ನ ಮಗದ ಹೆಂಗ್ ಪುರಂಗ ಹತ್ತದೋ ಇಲ್ಲಿ, ನಾ ಕಾಣೆ ಕಣವ ನಾ ಕಾಣೆ. ಅಯ್ಯೋ ನಾವು ಅಕ್ಕಪಕ್ಕದಲ್ಲಿ ವಿಚಾರಿಸ್ನೂ ಇಲ್ಲ ಏನೂ ಇಲ್ಲ, ತಂದಿಂಗ್ ಗಂಟು ಹಾಕಿದ್ವಲ್ಲವ. ಇವಳು ಅನ್ನ ಇತ್ತಂಗ ಆಯ್ತಾ ಬೆಣ್ಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.